ಈ ದಿನ ನಮ್ಮ ಬಿ ಎಮ್ ಎಲ್ ಬಡಾವಣೆಯಲ್ಲಿ ಪ್ರತಿ ವರ್ಷದಂತೆ ಮಹಾಶಿವರಾತ್ರಿ ದಿನ ಇವತ್ತು ಎಲ್ಲರೂ ಕೂಡ ಮೊಟ್ಟ ಮೊದಲನೇದಾಗಿ ಇಲ್ಲಿರ್ತಕ್ಕಂಥ ನಾಗರಿಕ ಬಂಧುಗಳಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ನಿವಾಸಿಗಳಿಗೆ, ಇಲ್ಲಿ ಇರ್ತಕ್ಕಂಥ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೆ ಮಹಾಲಕ್ಷ್ಮಿ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಎರಡನೇದಾಗಿ ನಮ್ಮ ಬಿ ಎಮ್ ಎಲ್ ಬಡಾವಣೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿಯನ್ನು ಬೆಳಗ್ಗೆಯಿಂದ ಆರು ಗಂಟೆಯಿಂದ ನೆಕ್ಸ್ಟ್ ಡೇ ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ನಾವು ಪೂಜೆ ಮಾಡ್ತೀವಿ. ಇದರಲ್ಲಿ ನಾಲ್ಕು ಯಾಮದ ಪೂಜೆ, ವಿಶೇಷ ಪೂಜೆ, ಅಭಿಷೇಕ ಮುಂತಾದ ಕಾರ್ಯಕ್ರಮಗಳು ಮತ್ತು ಅಲಂಕಾರಗಳು ಎಲ್ಲ ದೇವರಿಗೂ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಮೂರು ವರ್ಷದಲ್ಲಿ ಮೂರು ಸಾರಿ ಬಹಳ ವಿಜೃಂಭಣೆ ನಡೆಯುವಂಥ ಒಂದು ಕಾರ್ಯಕ್ರಮ ಏನಪ್ಪ ಅಂತಂದರೆ, ಇವತ್ತು ಮಹಾಶಿವರಾತ್ರಿ, ಹಿಂದೆ ಮಾಡಿರ್ತಕ್ಕಂಥ ವೈಕುಂಠ ಏಕಾದಶಿ, ಅದಾದಮೇಲೆ ನಮ್ಮ ಮಹಾ ಇದು ವಿನಾಯಕ ಚತುರ್ಥಿ. ಈ ಮೂರು ಹಬ್ಬಗಳು ಬಹಳ ವಿಶೇಷವಾಗಿ ನಡೀತೆ. ಅಲ್ಲಿ ಬಂದಂಥವ್ರಿಗೆಲ್ಲರೂ ಕೂಡ ಅರ್ಚನೆ ಮಾಡಿಸುವಂಥದ್ದು, ದೇವರ ದೇವರಲ್ಲಿ ನಾವು ಪೂಜೆ ಮಾಡಿಸುವಂಥದ್ದು, ಅಭಿಷೇಕ ಮಾಡಿಸೋದು ಎಲ್ಲ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲಿ ಬಂದಂಥ ಜನರು ಎಲ್ಲರೂ ಕೂಡ ಸಂತೋಷವಾಗಿ ಅವರು ಬೇಡಿಕೊಂಡಂಥ ಏನು ಪ್ರಾರ್ಥನೆ ಇದೆ ಎಲ್ಲರೂ ಕೂಡ ಭಗವಂತ ಹೆಚ್ಚಿಕೊಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ನಾವು ಇವತ್ತು ಬೆಳಗ್ಗೆಯಿಂದ ಮಾಡ್ತಂಥವ್ರಿಗೆ, ಅಭಿಷೇಕ ಮಾಡೋರಿಗೆ ಅವರಿಗೆ ಪ್ರಸಾದ ವಿನಿಯೋಗ, ಮತ್ತು ಅವರಿಗೆ ಇವತ್ತು ಯಾವುದೂ ಕೂಡ ಅನ್ನ ತಿನ್ನುವಂಥ ವ್ಯವಸ್ಥೆ ಇಲ್ಲ, ಅವರಿಗೆ ಅವಲಕ್ಕಿ ಮಾಡುವಂಥದ್ದು, ಉಪ್ಪಿಟ್ಟು ಮಾಡುವಂಥದ್ದು ಮಾಡಿ ನಾವು ಕೊಡ್ತಾಯಿದ್ವಿ. ನಮಗೆ ಗೊತ್ತಿರಾಗಿ ಈಗ ನೋಡಿದರೆ ಈಗ ಈಗಾಗಲೇ ಅಲಂಕಾರವನ್ನು ಭಾಳ ಚೆನ್ನಾಗಿ ನಮ್ಮ ಅರ್ಚಕರು ಕೂಡ ಎಲ್ಲ ಮಾಡ್ತಾರೆ. ಇದಕ್ಕೆಲ್ಲ ಸಹಕಾರ ಹೆಂಗೆ ಅಂತಂದರೆ ಜನಗಳ ಪ್ರೋತ್ಸಾಹ. ನಾವು ಹೆಂಗೆ ದೇವಸ್ಥಾನವನ್ನು ನಾವು ಜನಗಳನ್ನು ನಮಗೆ ಭಕ್ತಾದಿಗಳಿಗೆ ನಮಗೆ ಆ ಪೂಜೆ ಮಾಡೋದ್ರಲ್ಲಿ ಅವಕಾಶ ಮಾಡಿಕೊಡ್ತೀವಿ, ಪ್ರೀತಿಯಿಂದ ಮಾತಾಡಿಸ್ತೀವಿ, ಅದೇ ರೀತಿಯಲ್ಲಿ ದೇವಸ್ಥಾನ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಅದು ಎಲ್ಲ ಕೂಡ. ಅದರ ಜೊತೆಗೆ ನಾವು ದೇವಸ್ಥಾನದಲ್ಲಿರ್ತಕ್ಕಂಥ ಅಚ್ಚುಕಟ್ಟು ಮಾತ್ರ ಮೊದಲನೇದಾಗಿ ನಾವು ಮೊದಲನೇ ಪ್ರಾಧಾನ್ಯತೆ ಕೊಡುವಂಥದ್ದು ಅಚ್ಚುಕಟ್ಟು, ಕ್ಲೀನ್ನೆಸ್ ಇರಬೇಕು, ಪ್ರಸಾದ ಚೆನ್ನಾಗಿರಬೇಕು, ಅಲಂಕಾರ ಚೆನ್ನಾಗಿರಬೇಕು, ಪೂಜೆ ಪುನಸ್ಕಾರಗಳು ಚೆನ್ನಾಗಿರಬೇಕು. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅರ್ಚಕರಿಗೂ ಕೂಡ ಭಾಳ ವಿನಯದಿಂದ, ಭಾಳ ಭಕ್ತಿಯಿಂದ ಪೂಜೆ ಮಾಡುವಂಥ ಕೆಲಸ ಆಗ ಆಗಬೇಕು. ಆ ಥರ ಕೆಲಸನ ಮಾಡ್ಕೊಂಡು ಹೋಗ್ತೀವಿ. ನಮ್ಮಲ್ಲಿ ಧರ್ಮದರ್ಶನ ಮಂಡಳಿ ಎಲ್ಲರೂ ಕೂಡ ಅದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಇದು ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಅದೇ ರೀತಿಯಲ್ಲಿ ಇವತ್ತು ಮಹಾಶಿವರಾತ್ರಿ ದಿನ ಬಿ ಎಮ್ ಎಲ್ ಬೆಳೆದಿರ್ತಕ್ಕಂಥ ವೆಂಕಟರಮಣ ಸ್ವಾಮಿ, ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನ ಜೊತೆಗೆ ನಮ್ಮ ಮಹಾ ಈಶ್ವರ ಕೈಲಾಸನಾಥ ಈಶ್ವರ ಈಶ್ವರ ಇವರೆಲ್ಲ ಕೂಡ ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರ ಆಶೀರ್ವಾದದಿಂದ ದೇವಸ್ಥಾನ ಚೆನ್ನಾಗಿ ನಡೀತಾಯಿದೆ. ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು, ಮುಖಂಡರುಗಳು, ನಿವಾಸಿಗಳು ಎಲ್ಲರೂ ಕೂಡ ಸಾರ್ವಜನಿಕರು ದೇವಸ್ಥಾನ ಚೆನ್ನಾಗಿ ಬೆಳೀತಾ ಇದೆಯಪ್ಪ, ಏನು ಕೇಳಿದ್ರು ಇಲ್ಲ ಅನ್ನಲ್ಲ, ಹೀಗೆ ಕೆಲಸ ಮಾಡ್ತಾಯಿದ್ರೆ ನಾವು ಮಾಡ್ಕೊಡ್ತೇವೆ ಅಂತ ಎಲ್ಲರೂ ಕೂಡ ಸಹಕರಿಸ್ತಾಯಿದ್ದಾರೆ. ಅವರೆಲ್ಲರೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ, ಅವರೆಲ್ಲರೂ ಕೂಡ ಭಗವಂತ ಈ ಮಹಾಶಿವರಾತ್ರಿ ದಿನ ಎಲ್ಲ ರೀತಿಯ ಅವರಿಗೆ ಸ್ಫೂರ್ತಿ ಮತ್ತು ಶಕ್ತಿ ಮತ್ತು ಅವ್ರು ಅಂದ್ಕೊಂಡಂಥ ಎಲ್ಲ ಕೆಲಸಗಳನ್ನು ಆಗಲಿ ಅಂತ ಹೇಳಿ ಭಗವಂತನಿಗೆ ಪ್ರಾರ್ಥನೆ ಮಾಡಿ ಬಿ ಎಮ್ ಎಲ್ ಬಡಾವಣೆಯಲ್ಲಿರ್ತಕ್ಕಂಥ ವಿದ್ಯಾ ಶ್ರೀ ದೇವಸ್ಥಾನ, ನಮ್ಮ ವಿದ್ಯಾಗಣಪತಿ ವಿನಾಯಕ ದೇವಸ್ಥಾನದಲ್ಲಿ ಎಲ್ಲ ದೇವಸ್ಥಾನಗಳು ಇದ್ದ ಹಾಗೆ ನಾವು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಎಲ್ಲರೂ ಸಹಕಾರ ಇದೆ, ಇನ್ನು ಮುಂದೆನೂ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಶುರುವಾಗಿದ್ದ ಪೂಜೆ ನಾಳೆ ಬೆಳಿಗ್ಗೆ ಆರು ಗಂಟೆವರೆಗೂ ಯಾಮತ್ ಪೂಜೆ ಇರ್ತದೆ. ಅದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಯಾಮತ್ ಪೂಜೆ, ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ, ಅದಾದಮೇಲೆ ರಾತ್ರಿ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ, ಅದಾದಮೇಲೆ ಬೆಳಗ್ಗೆ ಅರ್ಲಿ ಮಾರ್ನಿಂಗು ಎಂಟು ಗಂಟೆಗೆ ಆರು ಗಂಟೆಗೆ ಒಂದು ಇರ್ತದೆ. ನಾಲ್ಕು ಯಾಮತ್ ಪೂಜೆ. ಯಾಮತ್ ಪೂಜೆ ಸುಮಾರು ಸಾವಿರಾರು ಜನ ಬಂದು ಆ ಒಂದು ಯಾಮತ್ ಪೂಜೆಯಲ್ಲಿ ಆ ಒಂದು ಅಭಿಷೇಕವನ್ನು ನೀಡುವಂಥದ್ದು, ಬಿಲ್ಪತ್ರೆ ಪೂಜೆ ಅಂತ ಮಾಡುವಂಥದ್ದು, ಇದೆಲ್ಲದೂ ಕೂಡ ಶಿವನಿಗೆ ಭಾಳ ಮುಖ್ಯವಾಗಿ ಮಾಡ್ತಾರೆ. ಅದೆಲ್ಲನೂ ವೀಕ್ಷಣೆ ಮಾಡಿ ಕೃತಾರ್ಥರಾಗ್ತಾ ಇದ್ದಾರೆ ಭಕ್ತಾದಿಗಳು. ಆ ದೃಷ್ಟಿಯಲ್ಲಿ ಇವತ್ತು ಕೂಡ ಚೆನ್ನಾಗಿ ಆಗಲಿ, ದೇವರು ಎಲ್ಲರೂ ಕೂಡ ಶುಭವನ್ನು ಕೊಡಲಿ. ಇಲ್ಲಿ ಬರ್ತಿರೋ ಜನಗಳಿಗೆ ಮತ್ತು ನಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆ, ಕರ್ನಾಟಕ ಜನರಿಗೆ ಎಲ್ಲ ಸುಖ ಶಾಂತಿ ಮತ್ತು ನೆಮ್ಮದಿಯನ್ನು ಭಗವಂತ ಮಳೆ ಬೆಳೆಯಾಗಿ ಎಲ್ಲರೂ ಸುಖ ಶಾಂತಿಯಿಂದ ಬಾಳಲಿ ಬಾಳಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಾನು ಈ ಮಹಾಶಿವರಾತ್ರಿ ಶುಭಾಶಯ ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ತಮ್ಮ ಪರಿಚಯ ಸರ್.
ನಾನು ಚಂದ್ರೇಗೌಡ ಅಂತ ಹೇಳ್ಬಿಟ್ಟು ಈ ಒಂದು ದೇವಸ್ಥಾನದ ಅಧ್ಯಕ್ಷರು. ಸುಮಾರು ಒಂದು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಈ ದೇವಸ್ಥಾನ ಗರ್ಭಗುಡಿ ಏನು ನಾವು ವಿನಾಯಕನ ಏಯ್ಟಿ ನೈನಲ್ಲಿ ಮಾಡಿದ್ವಿ. ನಮ್ಮ ಆದಿತ್ಯಪುರಿ ಸ್ವಾಮೀಜಿಗಳಾದಂಥ ಮಹಾಸ್ವಾಮಿಗಳು ಇದನ್ನು ಅವರ ಅಮೃತಾಸದಿಂದ ಒಂದು ಬೆಳೀತು. ಇವತ್ತು ಎಲ್ಲ ಕಾರ್ಯಕ್ರಮಗಳು ಭಾಳ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದು ಇನ್ನು ಮುಂದೆ ನಡೆಯಲಿ, ಹಾಗೆ ಭಗವಂತ ನಿಮ್ಗೆ ಆಶೀರ್ವಾದ ಮಾಡಲಿ, ಆ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ರಿಗೂ ಶುಭವನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.